Audio Jungle.
ಸುಮಾರು 65 ವರ್ಷಗಳಿಂದಲೂ ಭೂಮಿ ಉಳುಮೆ ಮಾಡಿಕೊಂಡು ಬರಲಾಗುತ್ತಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮೋಸಗಾರರಿಗೆ ಹಕ್ಕು ವರ್ಗಾವಣೆ ಆಗಿದೆ. ಕೂಡಲೇ ಸ್ಥಳ ಪರಿಶೀಲಿಸಿ ನಿಜವಾದ ಹೆಸರಿಗೆ ಹಕ್ಕುಗಳನ್ನು ನೀಡುವಂತೆ ಯುವ ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ರವೀಶ್ ಮನವಿ ಮಾಡಿದರು.
ಪತ್ರಿಕಾಗೋಷ್ಠಿಯಲ್ಲಿ ಶನಿವಾರ ಮಾತನಾಡಿ, ಹಾಸನ ತಾಲೂಕಿನ ಸಾಲಗಾಮೆ ಹೋಬಳಿ ಕಾಮೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 125, 126, 127, 128ರಲ್ಲಿ ಬರುವ ವಿಸ್ತೀರ್ಣದಲ್ಲಿ ಹಿಂದುಳಿದ ಪರಿಶಿಷ್ಟ ಜಾತಿಗೆ ಸೇರಿದ ಬೋವಿ ಜನಾಂಗದ ನಿರಾಶ್ರಿತ ಕುಟುಂಬಗಳು ಈ ಸರ್ವೆ ನಂಬರ್ಗಳಲ್ಲಿ ಈಗ ಸುಮಾರು 65 ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಬರುತ್ತಿದ್ದು, ಆದರೆ ಮೇಲ್ವರ್ಗ ಜನಾಂಗ ಹಕ್ಕು ಸ್ವಾಧೀನ ಇಲ್ಲದಿದ್ದರೂ ಕಂದಾಯ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಮೋಸಗಾರರಿಗೆ ಹಕ್ಕು ವರ್ಗಾವಣೆ ಮಾಡಿದ್ದು, ಅವರೇ ಸರ್ವೆ ನಂಬರ್ನಲ್ಲಿ ಈ ಕೆಳಕಂಡ ವಿಳಾಸದವರು ಸ್ವಾಧೀನ ವಿಸ್ತೀರ್ಣವನ್ನು ಅವರವರ ಹೆಸರಿಗೆ ಸ್ಥಳ ಪರಿಶೀಲಿಸಿ ಸರ್ವೆಯನ್ನು ನೇಮಿಸಿ ಅವರವರ ಹೆಸರಿಗೆ ಹಕ್ಕು ಮಾಡಿಕೊಡಬೇಕು. ನಾವುಗಳು ಪರಿಶಿಷ್ಟ ಜಾತಿಗೆ ಸೇರಿದವರಾಗಿರುತ್ತೇವೆ. ನಾವುಗಳು ಹಾಸನ ತಾಲೂಕಿನ ಗಡಿಭಾಗ ಹಾಗೂ ಬೇಲೂರು ತಾಲೂಕಿನ ಗಡಿಭಾಗದಲ್ಲಿ ವಾಸವಾಗಿರುತ್ತೇವೆ. ನಮ್ಮ ಕೆಲವು ಮನೆಗಳು ಹಾಸನ ತಾಲೂಕಿನ ತಿಮ್ಮೇನಹಳ್ಳಿ ಗ್ರಾಮದಲ್ಲಿ ವಾಸವಾಗಿರುತ್ತೇವೆ. ಕೆಲವು ಮನೆಗಳು ಕಾಮೇನಹಳ್ಳಿ ಪಕ್ಕದಲ್ಲಿ ಬರುವ ಬೇಲೂರು ತಾಲೂಕಿನ ಗಡಿಯ ತಿಮ್ಮೇನಹಳ್ಳಿ ವಡ್ಡರ ಕಾಲೋನಿಯಲ್ಲಿ ವಾಸವಾಗಿರುತ್ತೇವೆ. ಒಟ್ಟು 180 ಕುಟುಂಬಗಳಿದ್ದು, ಅದರಲ್ಲಿ 150 ಕುಟುಂಬಗಳು ಜಮೀನನ್ನು ಎಲ್ಆರ್ಎಫ್ ಆದೇಶದ ಮೇರೆಗೆ ಮಂಜೂರು ಮಾಡಿಸಿಕೊಂಡಿರುತ್ತಾರೆ. ಉಳಿದ 35 ಕುಟುಂಬಗಳು ಮಂಜೂರಾಗದೆ ಎಲ್ಆರ್ಎಫ್ ಅರ್ಜಿ ನೀಡಿ ಸ್ವಾಧೀನದಲ್ಲಿರುತ್ತಾರೆ ಎಂದರು. ಪೂರ್ವಜರು ಹೀಗೆ ಸುಮಾರು 70 ವರ್ಷಗಳಿಂದ ಕಾಮೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 109ರಲ್ಲಿ 1 ಎಕರೆ 29 ಕುಂಟೆ, ಸರ್ವೆ ನಂಬರ್ 125ರಲ್ಲಿ 4 ಎಕರೆ 14 ಕುಂಟೆ, ಸರ್ವೆ ನಂಬರ್ 126/2ರಲ್ಲಿ 3 ಎಕರೆ 19 ಕುಂಟೆ, ಸರ್ವೆ ನಂಬರ್ 127/2ರಲ್ಲಿ 30 ಕುಂಟೆ, ಸರ್ವೆ ನಂಬರ್ 128/4ರಲ್ಲಿ 1 ಎಕರೆ 14 ಕುಂಟೆ, ಸರ್ವೆ ನಂಬರ್ 128/2ರಲ್ಲಿ 2 ಎಕರೆ 2 ಕುಂಟೆ, ಸರ್ವೆ ನಂಬರ್ 124/1ರಲ್ಲಿ 1 ಎಕರೆ 6 ಕುಂಟೆ, ಒಟ್ಟು 15 ಎಕರೆ 31 ಕುಂಟೆ ವಿಸ್ತೀರ್ಣ ಮೂಲತಃ ಬೇಲೂರು ತಾಲೂಕಿನ ಹುಲುಗುಂಡಿ ಗ್ರಾಮದ ಮೂಲ ಪುರುಷ ಕೆ ಶ್ರೀನಿವಾಸ ಅಯ್ಯಂಗಾರ್ ಹಾಗೂ ಇವರ ಪತ್ನಿ ರಂಗನಾಯಕಮ್ಮ ಮತ್ತು ಎಚ್.ಟಿ ಗೋವಿಂದರಾಜು ಅಯ್ಯಂಗಾರ್ ಇವರ ಜಮೀನಾಗಿದ್ದು, ಪೂರ್ವಜರು ಇವರುಗಳ ಜಮೀನನ್ನು ಹೀಗೆ 70 ವರ್ಷಗಳಿಂದ ಗೇಣಿದಾರರಾಗಿ ಉಳುಮೆ ಮಾಡಿಕೊಂಡು ಬರುತ್ತಿದ್ದೇವೆ. ಆದರೆ ಯಾವುದೇ ದಾಖಲೆಗಳನ್ನು ನಮ್ಮಂತ ಹೆಸರಿಗೆ ಮಾಡಿಕೊಂಡಿರುವುದಿಲ್ಲ. ಆದರೆ ನಮ್ಮಗಳ ಅವಿದ್ಯಾವಂತಿಕೆಯನ್ನು ದುರುಪಯೋಗಪಡಿಸಿಕೊಂಡು ಹಾಗೂ ಕಂದಾಯ ಅಧಿಕಾರಿಗಳು ಶಾರೀಕು ಮಾಡಿಕೊಂಡು ಈ ಮೇಲ್ಕಂಡ ಸರ್ವೆ ನಂಬರ್ಗಳಲ್ಲಿ ಸ್ವಾಧೀನ ಇಲ್ಲದೆ ಇದ್ದರೂ ಸರ್ವೆ ನಂಬರ್ 30 ಕುಂಟೆ ಜನಾರ್ದನ HG bin HD Govindaraju Iyengar ಹೆಸರಿಗೆ MRH 1/2024-25ರ ಮೇರೆಗೆ ಹಾಗೂ ಸರ್ವೆ ನಂಬರ್ 128/2 2 ಎಕರೆ 2 ಕುಂಟೆ ಸುಲೋಚನಾ ಕೋಲೆಟ್ ಕೃಷ್ಣಮೂರ್ತಿ HS MRT 4/2021-22ರ ಮೇರೆಗೆ ಹಾಗೂ ಸರ್ವೆ ನಂಬರ್ 128/4 1 ಎಕರೆ 14 ಕುಂಟೆ ರಂಗನಾಯಕಮ್ಮ ಕೋ ಶ್ರೀನಿವಾಸ್ ಅಯ್ಯಂಗಾರ್ ಸರ್ವೆ ನಂಬರ್ 2 2001-2ರ ಮೇರೆಗೆ ಕಾನೂನು ಬಾಹಿರ ಸ್ವಾಧೀನ ಇಲ್ಲದಿದ್ದರೂ ಮೋಸಕರವಾಗಿ ಹಕ್ಕು ವರ್ಗಾವಣೆ ಮಾಡಿರುತ್ತಾರೆ ಎಂದು ದೂರಿದರು. ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮದ ದೇವರಾಜ್, ರಾಜು, ವೆಂಕಟೇಶ್, ಅಯ್ಯಣ್ಣ, ವೆಂಕಟಣ್ಣ ಇತರರು ಉಪಸ್ಥಿತರಿದ್ದರು. TV 46 Malenadu news, Hassan.
ಆ
ಗೇಣಿ ತಾಂಡವರು. ಬಟ್ ಆಗ ಇವರೆಲ್ಲ ಸ್ವಾಧೀನದಲ್ಲಿದ್ರು. ಆಗ್ಲೇ ಸರ್ಕಾರದಿಂದ ಮಂಜೂರು ಮಾಡಿಸ್ಕೋಬೇಕಾಯ್ತು. ಡಿಕ್ಲರೇಷನ್ ಕೂಡ ಇವರೆಲ್ಲರೂ ಕೂಡ ಅರ್ಜಿ ಕೊಟ್ಟಿದ್ದಾರೆ. ಆದ್ರೆ ಆಗ ಓಡಾಡಿ ಮಾಡಿಸ್ಕೊಳಕ್ ಗೊತ್ತಾಗಿಲ್ಲ, ಅವಿದ್ಯಾವಂತರಿದ್ರು. ಓಡಾಡಿ ಕೆಲವು ಜನ ಮಾಡಿಸ್ಕೊಂಡಿದ್ದಾರೆ. ಅದರಲ್ಲಿ ತುಂಬಾ ಲ್ಯಾಂಡ್ ಇದೆ ಟೋಟಲ್, ಅದೇ ತರದ್ದು ತುಂಬಾ ಏರಿಯಾ ಇದೆ ಅಲ್ಲಿ ಈ ಗ್ರಾಮದಲ್ಲಿ. ಬಟ್ ಈ ಊರೆಲ್ಲರೂ ಕೂಡ ಬೇಲೂರು ತಾಲೂಕು ತಿಮ್ಮನಹಳ್ಳಿ ಬೋವಿ ಕಾಲೋನಿ ಸೇರ್ತಾರೆ. ಬಟ್ ಭೂಮಿ ಇರೋದು ಹಾಸನ ಜಿಲ್ಲೆ ಸಾಲಗಾಮೆ ಹೋಬಳಿ ಕಾಮೇನಹಳ್ಳಿ ಗ್ರಾಮದಲ್ಲಿ.